ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, arvind Kejriwal ದೆಹಲಿ ಚುನಾವಣೆಯಲ್ಲಿ ಸೋತಿದ್ದಾಯ್ತು. ಅದಾದ ನಂತರ ಪಂಜಾಬಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ. ಪಂಜಾಬ್ ಸರ್ಕಾರವನ್ನ ಭಗವಂತ್ ಸಿಂಗ್ ಮಾನ್ ನಡೆಸ್ತಾ ಇದ್ದಾರೆ ಅಂತ ನೀವೆಲ್ಲರೂ ಅಂದ್ಕೊಂಡ್ರೆ ಅದು ನನ್ನ ತಪ್ಪಲ್ಲ, ಇಂಡೈರೆಕ್ಟ್ ಆಗಿ kejriwal ನಡೆಸ್ತಾ ಇದ್ದಾರೆ. ಪಂಜಾಬಲ್ಲಿ ಒಂದರ ಹಿಂದೆ ಒಂದು ಬುಲ್ಡೋಸರ್ ಆಕ್ಷನ್ ಆಗ್ತಾ ಇದೆ. ಮೊದಲು ಡ್ರಗ್ ಮಾಫಿಯಾದ ಮೇಲೆ ಆಯ್ತು, ಈಗ shambhu ಬಾರ್ಡರ್ ಅಲ್ಲಿದ್ದ ಪ್ರತಿಭಟನಾಕಾರರನ್ನ ಓಡಿಸ್ತಾ ಇದ್ದಾರೆ, ಅದು ಬುಲ್ಡೋಸರ್ನ ಉಪಯೋಗಿಸಿ. ಪೊಲೀಸರ ಆಕ್ಷನ್ ಆಗಿದೆ, ರೈತರು ಅಲ್ಲಿಂದ ಹೋಗ್ತಾ ಇದ್ದಾರೆ. ಈ ದೇಶದಲ್ಲಿ ನೋಡ್ರಿ ಎಷ್ಟು ದೊಡ್ಡ ವಿಡಂಬನೆ ಮಾಡ್ತಾರೆ ಅಂದ್ರೆ, 3 ಕೃಷಿ ಕಾನೂನು ಬರುತ್ತವೆ, ಆಗ ನರೇಂದ್ರ ಮೋದಿಯನ್ನ ಹಿಟ್ಲರ್ ಅಂತಾರೆ. ಅವರು ಎಲ್ಲಿಯೂ ರೈತರನ್ನು ಓಡಿಸಿಲ್ಲ, ಬುಲ್ಡೋಸರ್ ತಗೊಂಡು ಬಂದು ರೈತರ ಮೇಲೆ ಹತ್ತಿಸಿಲ್ಲ, ಇಲ್ಲ ರೈತರ ಮನೆಗಳನ್ನು ಅವರೇನು ಹೊಡೆದಾಕಿಲ್ಲ. ರೈತರು ದೆಹಲಿಗೆ ನುಗ್ಗಿದ್ರು, ಏನೆಲ್ಲ ಬೇಕೋ ಅದನ್ನ ಅವರೇ ಮಾಡಿಕೊಂಡ್ರು. ಆದ್ರೆ ಮೋದಿಯನ್ನ ಹಿಟ್ಲರ್ ಅಂದ್ರು. ಈಗ ಅವರನ್ನ ಹಿಟ್ಲರ್ ಅಂದವರೇ ರೈತರ ಟೆಂಟ್ಗಳನ್ನ ಕಿತ್ತು ಹಾಕಿ ಓಡಿಸ್ತಾ ಇದ್ದಾರೆ, ನಿಮ್ಮದೆಲ್ಲ ಜಾಸ್ತಿ ಆಯ್ತು ಅಂತ. ಈಗ arvind Kejriwal ಮತ್ತೆ bhagwant mann ಆಕ್ಷನ್ ಮತ್ತು ಅದರ ಹಿಂದಿರೋ ಯೋಚನೆಗಳೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಆಗಾಗ ಪಂಜಾಬ್ ಮತ್ತು ಹರಿಯಾಣ ರೈತರು ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳನ್ನು ನಡೆಸ್ತಾ ಇದ್ರು. ಆ ಪ್ರತಿಭಟನೆ ಒಂದು ಸಲ ಶುರು ಆದ್ರೆ ವರ್ಷಗಟ್ಟಲೆ ನಡೀತಾನೆ ಇತ್ತು. ಅವರೆಲ್ಲ ರೈತರು ಅಂತ ಅವರೇ ಹೇಳಿಕೊಳ್ತಾ ಇದ್ರು. ಈ ಸೋ ಕಾಲ್ಡ್ ರೈತರು ಅಂದ್ರೆ ಪೇಮೆಂಟ್ ಗಿರಾಕಿಗಳು. ಇವರು ಮಾಡ್ತಾ ಇದ್ದ ಪ್ರತಿಭಟನೆಗೆ ಬೆಂಬಲ ನೀಡಿದ್ದು arvind Kejriwal ಮತ್ತೆ ಕಾಂಗ್ರೆಸ್ ಪಕ್ಷ. ಇದೇ ಒಂದು ವರ್ಷದ ಹಿಂದೆ ಇದೇ ರೈತರು ಅಂತ ಹೇಳಿಕೊಂಡವರು ದೆಹಲಿಗೆ ಸಾವಿರಾರು ಭೂಮಿಗೆ ಇಳಿದು ಕೆಲಸವನ್ನೇ ಮಾಡದ, ಮಣ್ಣನ್ನೇ ಕಾಣದ ಟ್ರ್ಯಾಕ್ಟರ್ಗಳನ್ನು ತಗೊಂಡು ಪ್ರತಿಭಟನೆಯನ್ನ ಮಾಡಿದ್ರು. ಅಲ್ಲಿ ಬ್ಯಾರಿಕೇಡ್ಗಳನ್ನು ಕಿತ್ತು ಹಾಕೋಕೆ ಏನೆಲ್ಲ ವ್ಯವಸ್ಥೆಗಳು ಬೇಕಿತ್ತೋ ಅದನ್ನು ಆ ಟ್ರ್ಯಾಕ್ಟರ್ಗಳಲ್ಲೇ ಅಳವಡಿಸಿಕೊಂಡು ಬಂದಿದ್ರು. ಆಗ ಟ್ರ್ಯಾಕ್ಟರ್ ತಗೊಂಡು ಬಂದು ಜನರಿಗೆ ರಸ್ತೆಯಲ್ಲಿ ತೊಂದರೆಯನ್ನು ಕೊಡಬೇಡಿ ಅಂತ ಕೇಂದ್ರ ಸರ್ಕಾರ ಹೇಳಿದ್ದಕ್ಕೆ kejriwal ಮತ್ತು ರಾಹುಲ್ ಗಾಂಧಿ ಮೋದಿ ಅವರನ್ನು ಹಿಟ್ಲರ್ ಅಂದಿದ್ರು. ಅಲ್ಲ ರೀ, ಒಂದು ಲಾಠಿ ಚಾರ್ಜ್ ಮಾಡಿ, ಇಲ್ಲ ಅಂದ್ರೆ ರೈತರ ಪ್ರತಿಭಟನೆಯನ್ನ ಹತ್ತಿಕ್ಕೋ ಪ್ರಯತ್ನವನ್ನ ಮಾಡಲಿಲ್ಲ, ಮೋದಿಯನ್ನ ಹಿಟ್ಲರ್ ಅಂದ್ರು. ಆದ್ರೆ ಈಗ ಅದೇ kejriwal ಪಂಜಾಬ್ನಲ್ಲಿದ್ದಾರೆ. ಅವರೇ ಹೇಳಿ ಅಲ್ಲಿನ shambhu ಗಡಿ ಮತ್ತು ಕೌನಾರಿ ಗಡಿಗಳಲ್ಲಿ ನಡೀತಾ ಇದ್ದ ಪ್ರತಿಭಟನೆಯನ್ನ, ಅಲ್ಲಿಗೆ ಹೋಗ್ತಾ ಇದ್ದ ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಿ ಅಲ್ಲಿ ಅವರು ಹಾಕಿಕೊಂಡಿದ್ದ ಟೆಂಟ್ಗಳನ್ನ ತೆರವುಗೊಳಿಸಿದ್ದಾರೆ. ಈ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ. ಗೆಳೆಯರೆ, ಟೆಂಟನ್ನ ತೆರವುಗೊಳಿಸ್ತಾ ಇರೋ ವಿಡಿಯೋ ಅದು. ಆ ಟೆಂಟ್ ಒಳಗೆ ಮಂಚ ಇದೆ, AC ಇದೆ, ಫ್ಯಾನ್ ಇದೆ. ಅಲ್ಲ ಸ್ವಾಮಿ, ಇವರೇನು ರೈತ ಪ್ರತಿಭಟನೆ ಮಾಡ್ತಾ ಇದ್ರು ಅಂದ್ರೆ ಯಾವನಾದ್ರೂ ನಂಬೋ ಥರ ಇದೆಯಾ? ಅದೆಲ್ಲೋ ಹನಿಮೂನ್ಗೆ ರೆಡಿ ಮಾಡಿರೋ ಹಾಗೆ ಕಾಣಿಸುತ್ತೆ. ಇದೆಲ್ಲ ರೈತ ಪ್ರತಿಭಟನೆ ಅನ್ನೋದನ್ನ ಜನರು ನಂಬಬೇಕು ಅಂತ ಹೇಳ್ತಾನೆ ಇದ್ರು. ಆದ್ರೆ ಅದನ್ನ ಯಾಕೆ ಮಾಡ್ತಾ ಇದ್ದೀರಿ ಅಂದ್ರೆ ಅದು ಅಲ್ಲಿದ್ದ ಪ್ರತಿಭಟನೆ ಮಾಡ್ತಾ ಇದ್ದವ್ರಿಗೂ ಸರಿಯಾಗಿ ಗೊತ್ತಿರಲಿಲ್ಲ.
ಒಟ್ಟಿನಲ್ಲಿ ಎಲ್ಲಿಂದಲೋ ಒಂದಷ್ಟು ಫಂಡಿಂಗ್ ಬಂದರೆ ಸಾಕು, ದೇಶದ ವಿರುದ್ಧವೇ ಪ್ರತಿಭಟನೆ ನಡೆಸ್ತಾರೆ. ಈಗ ಅದಕ್ಕೆ ಆಮ್ ಆದ್ಮಿಯ ಪಂಜಾಬ್ ಸರ್ಕಾರ ಹೇಳ್ತಾ ಇರೋದು, ಶಂಭು ಗಡಿಯಲ್ಲಿ ಇವರು ಮಾಡ್ತಾ ಇದ್ದ ಪ್ರತಿಭಟನೆಯಿಂದ ರಸ್ತೆಗಳಲ್ಲಿ ಎಲ್ಲರಿಗೂ ತೊಂದರೆ ಆಗ್ತಾ ಇತ್ತು, ಅವರು ರಸ್ತೆಗಳನ್ನು ಮುಚ್ಚಿದ್ರು, ಅದರಿಂದ ಅರ್ಥವ್ಯವಸ್ಥೆಗೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನೋದನ್ನು ಮಾಜಿ ದೆಹಲಿ CM Kejriwal Delhi ಚುನಾವಣೆಯಲ್ಲಿ ಸೋತ್ರು, ಈಕೆ ಗೆದ್ದಾಗ ಡ್ಯಾನ್ಸ್ ಮಾಡಿದ್ದ ಡ್ಯಾನ್ಸ್ ರಾಣಿ ಅತೀಶಿ ಮರ್ಲೇನ ಹೇಳಿದ್ದಾರೆ. ಇದನ್ನೇ ಅಲ್ವೇನ್ರಿ ಅವತ್ತು ಮೋದಿ ಸರ್ಕಾರ ಕೂಡ ಹೇಳಿದ್ದು, ದೇಶದ ಅರ್ಥವ್ಯವಸ್ಥೆಗೆ ಕಷ್ಟ ಆಗುತ್ತೆ ಎಂದಾಗ ಕೇಳಲೇ ಇಲ್ಲ. ಇದೇ ಅತೀಶಿ ಪ್ರತಿಭಟನೆ ಮಾಡೋರಿಗೆ ವೈಫೈ ಹಾಕಿಸಿಕೊಟ್ಟಿದ್ರು, ಅದನ್ನ ರೈತರ ಸೇವೆ ಅಂತ ಹೇಳಿದ್ರು. ಇವತ್ತು ಅಲ್ಲಿಂದ ರೈತರನ್ನ ಓಡಿಸ್ತಾ ಇದ್ರೆ ಇವರದ್ದೇ ಸರ್ಕಾರ ಅರ್ಥವ್ಯವಸ್ಥೆಯ ಬಗ್ಗೆ ಮಾತಾಡ್ತಾ ಇದ್ದಾರೆ. narendra modi ಅಂದ್ರೆ ಇವರೆಲ್ಲ ಏನು ಹೇಳ್ತಾ ಇದ್ರಲ್ಲ, ಸೋ ಕಾಲ್ಡ್ ಹಿಟ್ಲರ್ ಮೋದಿ ಅಂತ, ಅವರು ಎಲ್ಲೂ ಬುಲ್ಡೋಸರ್ ತಗೊಂಡು ಬಂದು ಪ್ರತಿಭಟನೆ ಮಾಡೋರನ್ನ ಓಡಿಸಿಲ್ಲ. ಅಲ್ಲಿನ ರೈತರ ಟ್ರ್ಯಾಕ್ಟರ್ನ ಪಂಜಾಬ್ ಪೊಲೀಸರು ಹೇಗೆ ತಗೊಂಡು ಹೋಗ್ತಾ ಇದ್ದಾರೆ, ಅದರಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ಒಂದ್ಸಲ ಸ್ವಲ್ಪ ಸರಿಯಾಗಿ ನೋಡಿ. ನೋಡಿದ್ರಲ್ಲ, ಆ ಟ್ರ್ಯಾಕ್ಟರನ್ನೇ ಮನೆ ಮಾಡ್ಕೊಂಡಿದ್ದಾರೆ, ಅದರಲ್ಲಿ AC ಇದೆ, ಎಲ್ಲವೂ ಇದೆ. ಈಗ ಪಂಜಾಬ್ ಪೊಲೀಸರು ಹೇಳ್ತಾ ಇರೋದು ಟ್ರ್ಯಾಕ್ಟರಿಂದ ತೊಂದರೆ ಆಗ್ತಾ ಇದೆ ಅಂತ. ಈಗ ಎಲ್ಲರಿಗೂ ಬರ್ತಾ ಇರೋ ಯೋಚನೆ ಅಂದ್ರೆ ಆಗ್ತಾ ಇರೋದೇನು ಅಂತ. ಭಗವಂತ್ ಸಿಂಗ್ ಮಾನ್ ಮೊದಲೇ ಹೇಳಿದ್ರು, ಇಂತಹ ಪ್ರದರ್ಶನಗಳೆಲ್ಲ ನನ್ನ ಹತ್ರ ನಡೆಯಲ್ಲ, ನನ್ನನ್ನೇನು ಕೈಲಾಗದವನು ಅಂತ ತಿಳ್ಕೊಬೇಡಿ ಅಂತ. ಹಾಗಾದ್ರೆ ಏನು ಹೇಳಿದ್ರು ಅವರು ಅನ್ನೋದನ್ನು ಕೂಡ ಒಂದು ಸ್ವಲ್ಪ ನೋಡ್ಬಿಡಿ.
ਕਿਸਾਨਾਂ ਨੂੰ ਵੀ ਮੈਂ ਕੱਲ ਕਿਹਾ ਕਿ ਤੁਹਾਡੀਆਂ ਰੋਜ਼ ਦੀਆਂ ਰੇਲ ਰੋਕੋ, ਸੜਕ ਰੋਕੋ, ਪਾਈਪ ਰੋਕੋ, ਆ ਰੋਕੋ, ਉਹ ਰੋਕੋ ਕਰਕੇ ਨੁਕਸਾਨ ਹੈ। ਪੰਜਾਬ ਦਾ ਬਹੁਤ ਨੁਕਸਾਨ ਹੋ ਰਿਹਾ, ਇਕਨੋਮਿਕਲੀ ਵੀ ਨੁਕਸਾਨ ਹੋ ਰਿਹਾ। ਪੰਜਾਬ ਵੈਸੇ ਵੀ ਧਰਨਿਆਂ ਵਾਲੀ ਸਟੇਟ ਬਣਦਾ ਜਾ ਰਿਹਾ। ਮੇਰੀ ਨਰਮਾਈ ਨੂੰ ਇਹ ਨਾ ਸਮਝਿਆ ਜਾਵੇ ਕਿ ਮਤਲਬ ਮੈਂ ਐਕਸ਼ਨ ਨਹੀਂ ਲੈ ਸਕਦਾ।
ಗೆಳೆಯರೆ, ಅಲ್ಲಿನ ಜನರು ಹೇಳ್ತಾ ಇರೋದು ಇದೆಲ್ಲ ಆಗ್ತಾ ಇರೋದು ಕೇಜ್ರಿವಾಲ್ನಿಂದ ಅಂತ. ಯಾಕಂದ್ರೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ ವಿಡಿಯೋ ಕೂಡ ನೋಡ್ಬಿಡಿ. ಈ ವಿಡಿಯೋದಲ್ಲಿ kejriwal ಮುಂದೆ ಹೋಗ್ತಾ ಇದ್ದಾರೆ, CM ಆದವರು ಹಿಂದೆ ಬರ್ತಾ ಇದ್ದಾರೆ. ಅಲ್ಲಿರೋ ಅಧಿಕಾರಿಗಳು ಎಲ್ಲವನ್ನ kejriwalಗೆ ಹೇಳ್ತಾ ಇದ್ದಾರೆ. ಈಗ ಜನರು ಕೇಳ್ತಾ ಇದ್ದಾರೆ CM ಯಾರು ಅಂತ. ಜೊತೆಗೆ ಈಗ ರೈತರ ಪ್ರತಿಭಟನೆಯ ಮೇಲೆ ಆಗ್ತಾ ಇರೋ ಆಕ್ಷನ್ ಕೂಡ kejriwal ಹೇಳಿದ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಅದನ್ನ ನೋಡೋಣ. ಮೊದಲು ಅತಿಶಿ ಹೇಳಿರೋದನ್ನ ನೋಡಿ.
जब भारतीय जनता पार्टी ने 3 काले कानून पास किए तो aam aadmi पार्टी किसानों की हर मांग के लिए उनके संघर्ष में उनके साथ खड़ी रही। लेकिन जो किसान जब shambhu border पे पिछले एक साल से बैठे हुए थे, बॉर्डर व्यवस्था को, पंजाब के व्यापार को बहुत ज़्यादा नुकसान हो रहा, के व्यापार को बहुत ज़्यादा नुकसान हो रहा।
ಅಲ್ಲ ರೀ, ಈ ಅತಿಶಿ ಹೇಳ್ತಾ ಇರೋದು ಪಂಜಾಬ್ ಅರ್ಥವ್ಯವಸ್ಥೆಗೆ ಕಷ್ಟ ಆಗುತ್ತೆ ಅಂತ. narendra modi ಅದನ್ನೇ ಹೇಳಿದ್ದು, ದೇಶದ ಅರ್ಥವ್ಯವಸ್ಥೆಗೆ ಕಷ್ಟ ಆಗುತ್ತೆ ಅಂತ. ಆಗ ಯಾರಾದರೂ ಅದನ್ನು ಕೇಳಿದ್ರಾ? ಯಾವನೂ ಕೇಳಿಲ್ಲ. ಶಾಹೀನ್ ಬಾಗಲ್ಲಿ ಜನರು ಹೋಗಿ ಕೂತ್ಕೊಂಡಿದ್ರು. ಆಗ ಇಡೀ ದೇಶದ ಅರ್ಥವ್ಯವಸ್ಥೆಗೆ ಕಷ್ಟ ಆಗಿತ್ತು. ಯಾರಾದರೂ ಅರ್ಥ ಮಾಡ್ಕೊಂಡ್ರಾ? ಆಗ ಲೋಕತಂತ್ರ ವ್ಯವಸ್ಥೆ ಕಾಣೆಯಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳಿದ್ದ ಸ್ಕೂಲ್ ಬಸ್ಗಳನ್ನು ಬಿಡದೆ ಕೂತ್ಕೊಂಡಿದ್ರಲ್ಲ, ಆಗ ಆ ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡು ಟ್ರಾಫಿಕ್ ಜಾಮಲ್ಲಿ ಇದ್ರಲ್ಲ ಶಾಹೀನ್ ಬಾಗಲ್ಲಿ. ಆಗ ಇದೇ ವಿಪಕ್ಷದಲ್ಲಿರೋ ಮುಟ್ಟಾಳರು ಹೇಳ್ತಾ ಇದ್ರು, ಶಾಹೀನ್ ಬಾಗಿಂದ ಹೋಗಬೇಡಿ ಅಂದಿದ್ರು. ಇವತ್ತು ಇವರಿಗೆ ಅರ್ಥ ಆಗ್ತಾ ಇದೆ, ಇದರಿಂದ ತೊಂದರೆ ಆಗುತ್ತೆ ಅಂತ, ಅರ್ಥವ್ಯವಸ್ಥೆ ಹಾಳಾಗಿ ಹೋಗುತ್ತೆ ಅನ್ನೋದು. ಈಗ ಏನು ಬುಲ್ಡೋಸರ್ ಆಕ್ಷನ್ ಆಗ್ತಾ ಇದೆ, ಅದು ಬರೀ ರೈತರ ಪ್ರತಿಭಟನೆಯ ಮೇಲೆ ಆಗ್ತಾ ಇಲ್ಲ, ಡ್ರಗ್ ಮಾಫಿಯಾ ಮೇಲೂ ಆಗಿದೆ. ಇಲ್ಲಿ arvind Kejriwal ಒಂದು ಸಂದೇಶವನ್ನು ಕೊಡೋಕೆ ಹೊರಟಿದ್ದಾರೆ. ನೋಡ್ರಿ, ನಾನು ಖಡಕ್ ರಾಜಕಾರಣಿ, ಎಲ್ಲವನ್ನು ಸರಿ ಮಾಡೋ ತಾಕತ್ತು ನನಗೆ ಇದೆ ಅಂತ. ಆದರೆ ಜನರಿಗೆ ನೆನಪಾಗೋದು ಬುಲ್ಡೋಸರ್ ಅಂದ ತಕ್ಷಣ ಯೋಗಿ ಮಾಡಲ್ಲ ಅನ್ನೋದು. ಅದೆಲ್ಲ ಯಾಕ್ರಿ? ಯೋಗಿ ಬುಲ್ಡೋಸರ್ ಮಾಡಲ್ ತಗೊಂಡು ಬಂದಾಗ ಇದೇ kejriwal ಹೇಳಿದ್ದೇನು? ಈಗ ಏನು ಹೇಳ್ತಾ ಇದ್ದಾರೆ ಜನರು? ಯಾವ ವಿಡಿಯೋ ವೈರಲ್ ಮಾಡ್ತಾ ಇದ್ದಾರೆ? ನೀವು ಅದನ್ನ ಆ ವಿಡಿಯೋನ ನೋಡ್ಕೊಂಡು ಬಂದ್ಬಿಡಿ ಒಂದ್ಸಲ.
तस्कर थे जिनसे लोग घबराते थे, कांपते थे जिनसे लोग, आज उनके घर बुलडोजर से तोड़े जा रहे हैं। टीवी के सामने बैठ के लोग जब उनके घर बुलडोजर से टूटते हुए देखते हैं, लोगों की आंखों में आंसू आ जाते हैं, लोग रो रहे हैं। ऐसा भी हो सकता है।
बुलडोजर संस्कृति चल रही देश में। 144 करोड़ लोग सरकारें बना रहे हैं। बाबा साहब डॉक्टर भीमराव अंबेडकर जी संविधान लिख के गए, अपराधों के लिए देश में कानून बना है, न्यायपालिका बनी है अपराधियों को सजा देने के लिए। लोकतंत्र की जगह बुलडोजर तंत्र चल रहा है।
ನೋಡಿದ್ರಲ್ಲ, ಉತ್ತರ ಪ್ರದೇಶದಲ್ಲಿ ಮಾಡಿದರೆ ಅದು ಸರಿ ಇಲ್ಲ, ಅದನ್ನೇ ಇವರು ಪಂಜಾಬಲ್ಲಿ ಮಾಡಿದರೆ ಬುಲ್ಡೋಸರ್ ಮಾಡಲ್ ತಗೊಂಡು ಬಂದು ಕೆಲಸ ಮಾಡಿ ತೋರಿಸಿದ್ದೀವಿ ಅಂತಾರೆ. ಆದರೆ ಇವರ ಈ ಬುಲ್ಡೋಸರ್ ಕ್ರಮವನ್ನು ಖುದ್ದು ಹರ್ಭಜನ್ ಸಿಂಗ್ ವಿರೋಧ ಮಾಡಿದ್ದಾರೆ. ಅವರು ಕೂಡ ಇದೇ ಆಮ್ ಆದ್ಮಿಯ ಸದಸ್ಯ. ಹರ್ಭಜನ್ ಸಿಂಗ್ ಹೇಳ್ತಾ ಇರೋದು ಯಾವುದೇ ಮನೆಯನ್ನು ಹೊಡೆದು ಹಾಕೋದು ಸರಿಯಲ್ಲ ಅಂತ. ಆದರೆ kejriwal ಹೇಳೋದು ಪಂಜಾಬಲ್ಲಿ ಒಳ್ಳೆಯ ಕೆಲಸ ಆಗ್ತಾ ಇದೆ ಅಂತ. ಈಗ ನಿಮಗೆಲ್ಲ ಒಂದು ಪ್ರಶ್ನೆ ಬರಬಹುದು, ಅವನ್ಯಾರೋ ಇದ್ನಲ್ಲ ರೈತ ಹೋರಾಟಗಾರ, ಫಂಡಿಂಗ್ ಮಾಸ್ಟರ್ ರಾಕೇಶ್ ಟಿಕಾಯತ್ ಅಂತ ತಿಕ್ಲು ಥರ ಆಡ್ತಾ ಇದ್ನಲ್ರಿ ಅವನೇ, ಈಗ ಎಲ್ಲಿಗೆ ಹೋದ ಅಂತ. ಈ ರಾಕೇಶ್ ಟಿಕಾಯತ್ ಅನ್ನೋ ಮನುಷ್ಯ ಮೋದಿಯ ಮೇಲೆ ಬೇಕಾದಷ್ಟು ಕೂಗಾಡ್ತಾ ಇದ್ದ, ಎಗರಾಡ್ತಾ ಇದ್ದ. ಆದ್ರೆ ಈಗ ಕೇವಲ ಒಂದು ಟ್ವೀಟ್ ಮಾಡಿದ್ದಾನೆ, ಅದು ಪಂಜಾಬ್ ಸರ್ಕಾರ ಮಾಡೋದನ್ನ ನಾನು ಖಂಡಿಸ್ತೀನಿ ಅಂತ. ಯಾಕಪ್ಪ ಎಲ್ಲೋ ಮಲಕ್ಕೊಂಡು ಈಗ ಟ್ವೀಟ್ ಮಾಡ್ತಾ ಇದ್ದೀಯಾ, ಬರಬೇಕಲ್ವಾ, ಓಡಿ ಬಂದು ಪ್ರತಿಭಟನೆಯನ್ನ ಮಾಡಬೇಕಲ್ಲ.
ಆದರೆ ಬರಲ್ಲ. ಯಾಕಂದರೆ ಈತನೊಬ್ಬ ಫಂಡಿಂಗ್ ಗಿರಾಕಿ, ಜೊತೆಗೆ ಕಮಿಷನ್ ತಗೊಂಡು ರೈತ ಅಂತ ಹೇಳ್ಕೊಂಡು ರೈತ ಸಂಘವನ್ನು ಮಾಡಿಕೊಂಡು ಪ್ರತಿಭಟನೆ ಮಾಡೋ ಮನುಷ್ಯ. ಇದೇ ಸತ್ಯ. ಇವನು ಹೇಳ್ತಾ ಇದ್ನಲ್ಲ, ನನ್ನ ಜನ ನನ್ನ ರೈತರು ಅಂತ, ಅದ್ಯಾವುದೂ ಇಲ್ಲ. ಕೇವಲ ಅವರ ಹೆಸರಲ್ಲಿ ಒಂದಷ್ಟು ಹೇಸಿಗೆ ಸಿಗುತ್ತಾ ನೋಡ್ತಾನೆ, ಆಮೇಲೆ ಹೇಸಿಗೆ ಸಿಕ್ಕ ಮೇಲೆ ಕಾಣೆ ಆಗ್ತಾನೆ. ಈಗಲೂ ಅಲ್ಲಿನ ರೈತರು ಹೇಳ್ತಾ ಇರೋದು ಮೋದಿ ಮತ್ತೆ ಭಗವಂತ್ ಸಿಂಗ್ ಮಾನ್ ಸರ್ಕಾರ ಇಬ್ಬರೂ ಸೇರಿ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಮಾಡ್ತಾ ಇರೋದು kejriwal, ಅವನ ಹೆಸರನ್ನ ಯಾರೂ ಹೇಳೋದೇ ಇಲ್ಲ. ಅಂದರೆ ಇದರ ಹಿಂದೆ ಏನೆಲ್ಲ ಕುತಂತ್ರಗಳನ್ನು kejriwal ಮಾಡಿರಬಹುದು ಅನ್ನೋ ಯೋಚನೆಯನ್ನು ಮಾಡಿಕೊಳ್ಳಿ ಗೆಳೆಯರೆ. ಇದೆಲ್ಲ ನಡೀತಾ ಇರೋದು ಮೊದಲನೆಯದಾಗಿ ಲುಧಿಯಾನದಲ್ಲಿ ಉಪಚುನಾವಣೆ ಇದೆ. ಅಲ್ಲಿನ ವ್ಯಾಪಾರಿಗಳು ಹೇಳ್ತಾ ಇದ್ದಾರೆ, ಇವರ ಪ್ರತಿಭಟನೆಗಳಿಂದ ಕಷ್ಟ ಆಗ್ತಾ ಇದೆ, shambhu ಬಾರ್ಡರಲ್ಲಿ ಕಷ್ಟ ಆದರೆ ನಾವ್ಯಾಕೆ aam aadmiಗೆ ಮತವನ್ನು ಹಾಕಬೇಕು ಅಂತ. ಹಾಗಾಗಿ ಲುಧಿಯಾನ ಉಪಚುನಾವಣೆಯಲ್ಲಿ ಸೋಲ್ತೀವಿ ಅನ್ನೋ ಭಯ, ಅದಕ್ಕಾಗಿ ಈ ಆಕ್ಷನ್ ತಗೊಂಡಿದ್ದಾರೆ. ಎರಡನೆಯದ್ದು ಪಂಜಾಬ್ ಅರ್ಥವ್ಯವಸ್ಥೆ ಅನ್ನೋದು ಕಷ್ಟ ಆಗಿದೆ aam aadmi ಅಧಿಕಾರಕ್ಕೆ ಬಂದ ಮೇಲೆ ಅಂತ ಜನರು ಹೇಳ್ತಾ ಇದ್ದಾರೆ. ಮೂರನೆಯದ್ದು ಹರಿಯಾಣ ಚುನಾವಣೆಯ ಸಮಯದಲ್ಲಿ ರೈತರ ಪ್ರತಿಭಟನೆ ನಡೆದರೆ ಏನಾದರೂ ನಮ್ಮ ಪಕ್ಷಕ್ಕೆ ಒಂದಷ್ಟು ಲಾಭ ಆಗಬಹುದು ಅಂದ್ಕೊಂಡಿದ್ರು. ಅದು ಬಿಜೆಪಿಗೆ ಕಷ್ಟ ಕೊಡುತ್ತೆ ಅಂದುಕೊಂಡಿದ್ರು. ಆದರೆ ಅದು ಬಿಜೆಪಿಯನ್ನು ಗೆಲ್ಲಿಸಿ aam aadmi ಮತ್ತು ಕಾಂಗ್ರೆಸ್ ಪಕ್ಷವನ್ನೇ ಮುಳುಗಿಸಿದೆ. ಹಾಗಾಗಿ ಈ ರೈತರು ಇಲ್ಲಿ ಕುತ್ಕೊಂಡಿದ್ರೆ ನಮಗೇನು ಲಾಭ ಇಲ್ಲ ಅನ್ನೋದು ಈಗ ಅನ್ನಿಸಿರಬೇಕು. ಅದಕ್ಕಾಗಿ ಒದ್ದು ಓಡಿಸ್ತಾ ಇದ್ದಾರೆ ಅಷ್ಟೇ. ಇದು ಗೆಳೆಯರೆ kejriwal ನಾಟಕ ಕಂಪನಿಯ ಮತ್ತೊಂದು ನಾಟಕದ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.